ಕೋಲಾರ ಜಿಲ್ಲೆಯ ಕೆಜಿಎಫ್ನಲ್ಲಿ ಕೇಂದ್ರ ಸರ್ಕಾರ ಸ್ವಾಮ್ಯಕ್ಕೆ ಒಳಪಟ್ಟಿರುವ ಬಿಜಿಎಂಎಲ್ ಮತ್ತು ಬಿಇಎಂಎಲ್ ಕಾರ್ಖಾನೆಗಳ 20,000 ಹೆಕ್ಟೇರ್ ಪ್ರದೇಶ ಹೊಂದಿದ್ದು, ಈಗಾಗಲೇ 2001ರಲ್ಲಿ ಬಿಜಿಎಂಎಲ್ ಕಾರ್ಖಾನೆ ಸಂಪೂರ್ಣ ಮುಚ್ಚಲಾಗಿದೆ. ಇದೀಗ ಈ ಕಾರ್ಖಾನೆ ಆವರಣವು ಹಸಿರು ವಲಯವಾಗಿ ಮಾರ್ಪಟ್ಟಿದ್ದು, ಯುರೋಪಿಯನ್ ಬೀ ಈಟರ್ ವಲಸೆ ಹಕ್ಕಿಗಳ ಆವಾಸ ತಾಣವಾಗಿ ಪರಿವರ್ತನೆಗೊಂಡಿದೆ. ಕೆಜಿಎಫ್ನ ಅಜ್ಜಪಲ್ಲಿಗುಡ್ಡ, ಚಿಕ್ಕವಲಗಮಾದಿ, ಬ್ಯಾಟರಾಯನಹಳ್ಳಿ ಬೆಟ್ಟ ಸೇರಿದಂತೆ ವಿವಿಧ ಕಡೆ ರಾಜ್ಯ ಸರ್ಕಾರಕ್ಕೆ ಸೇರಿದ ವಿವಿಧ ಜಾಗಗಳನ್ನು ಗುರುತಿಸಿ ಕೈಗಾರಿಕಾ ಅಭಿವೃದ್ಧಿಗೆ ನೀಡಲಾಗಿದೆ. ಹಾಗಾಗಿ ಈ ಪ್ರದೇಶವನ್ನು ನಿಷೇಧಿಸಲಾಗಿದೆ. ಆದ್ದರಿಂದ ಇಲ್ಲಿ ಯಥೇಚ್ಛವಾಗಿ ಗಿಡ ಮರಗಳಲ್ಲದೆ ಹುಲ್ಲು ಬೆಳೆದಿದೆ. ಇದರಿಂದಾಗಿ ಬಿಜಿಎಂಎಲ್ ಮತ್ತು ಬೆಮೆಲ್ ಬೆಳೆಸಿದ್ದ ನೀಲಗಿರಿ ಮರಗಳನ್ನು ಈಚೆಗೆ ಕತ್ತರಿಸಲಾಗಿದೆ. ದಟ್ಟವಾದ ನೀಲಗಿರಿ ತೋಪಿನಲ್ಲಿ ಆಶ್ರಯ ಪಡೆಯುತ್ತಿದ್ದ ಬೀ ಈಟರ್ಗಳು ಈಗ ಅಲ್ಲಲ್ಲಿ ಇರುವ ನೀಲಗಿರಿ ಮರಗಳನ್ನೇ ಆಶ್ರಯಿಸಿವೆ. ದೂರದರ್ಶನದೊಂದಿಗೆ ಹವ್ಯಾಸಿ ಛಾಯಾಗ್ರಾಹಕ ಶಂಕರ್, ಕೆಲವು ಕಡೆ ಬೆಣಚುಕಲ್ಲು ಮಿಶ್ರಿತ ಕೆಂಪು ಮಣ್ಣು, ಕುರುಚಲು ಗಿಡಗಳನ್ನು ಹೊಂದಿರುವ ಹಸಿರು ಹುಲ್ಲಿನಿಂದ ಕಂಗೊಳಿಸುವ ಸಮಶೀತೋಷ್ಣ ವಲಯದಂತಿರುವ ಹುಲ್ಲುಗಾವಲು ಇದಾಗಿದೆ. ಇಲ್ಲಿ ಕಳೆದ ಸೆಪ್ಟೆಂಬರ್ನಿಂದ ಯುರೋಪಿಯನ್ ಬೀ ಈಟರ್ ಹಕ್ಕಿಗಳು ವಲಸೆ ಬಂದಿವೆ. ಇವುಗಳನ್ನು ನೋಡಲು ವಿವಿಧ ನಗರ ಪ್ರದೇಶಗಳಿಂದ ಪಕ್ಷಿಪ್ರಿಯರು ಆಗಮಿಸುತ್ತಿರುವುದು ವಿಶೇಷ ಸಂಗತಿಯಾಗಿದೆ ಎಂದರು.
ಮೈಗ್ರೇಷನ್ ಆಗಿಬಿಡ್ತದೆ. ಅದರಲ್ಲಿ ವಿಶೇಷವಾಗಿ ಈ ಸೆಪ್ಟೆಂಬರಲ್ಲಿ ಸ್ಟಾರ್ಟ್ ಆಗಿ ಮೈಗ್ರೇಷನ್ ಪೀರಿಯಡ್ನಲ್ಲಿ ಅಪ್ ಟು ಫೆಬ್ರವರಿ ಮಾರ್ಚ್ವರೆಗೂ ಕೆಲವು ವಲಸೆ ಹಕ್ಕಿಗಳು ಇಲ್ಲೇ ಬಂದು KGF ಅಲ್ಲಿ ಇದಾಗಿ ಇಲ್ಲಿಂದ ಮತ್ತೆ ರಿಟರ್ನ್ ಹೋಗ್ತದೆ, ಅದರ ಮೂಲ ಸ್ಥಾನಗಳಿಗೆ ವಾಪಸ್ ಹೋಗ್ತದೆ. ಅದರಲ್ಲಿ ಈ ಒಂದು ಪ್ರದೇಶದಲ್ಲಿ ಇವಾಗ ಏನಿದೆ, ನಾವು ಏನು ಮಾತಾಡ್ತಾ ಇದೀವಿ ಈ ಸ್ಥಳದಲ್ಲಿ ಯುರೋಪಿಯನ್ ಬೀಟರ್ಸ್ ವರ್ಷ ವರ್ಷನೂ ಬರ್ತದೆ. ಅದರಲ್ಲೂ ಇಂಡಿಯಾನ ಲಾರ್ಜೆಸ್ಟ್ ನಂಬರ್ಸಲ್ಲಿ KGF ಕಡೆ ಬರ್ತದೆ.
ಸ್ಥಳೀಯ ನಿವಾಸಿ ಜಯಶಂಕರ್, ಹಿಂದೆ ಇಲ್ಲಿ ಮೈನಿಂಗ್ ನಡೆಯುವಾಗ ಜೆಲಟಿನ್ ಬಾಕ್ಸ್ ಸ್ಫೋಟಿಸಲಾಗುತ್ತಿತ್ತು.
ಇದರಲ್ಲಿ ಜೆಲ್ಟಿನ್ ಬಾಕ್ಸ್
ಈಗ ಇಲ್ಲಿ ಪಕ್ಷಿಗಳು ಬರುತ್ತಿವೆ, ಅವುಗಳಿಗೆ ರಕ್ಷಣೆ ನೀಡಬೇಕು ಎಂದು ತಿಳಿಸಿದರು.
ಇಂಗ್ಲೆಂಡ್ ಅಂತ ಹೇಳ್ತಾರೆ ಫಸ್ಟು. ಇವಾಗ ಪಕ್ಷಿ ಎಲ್ಲ ಬರುತ್ತೆ, ಅವ್ರ ಹೀರನ್ ಬರುತ್ತೆ, ಚೆನ್ನಾಗಿದೆ. ಸ್ವಲ್ಪ ಇಲ್ಲಿ ಏನು ಗೊತ್ತಾ, ಸಂಡೇ ಟೈಮಲ್ಲಿ ಎಲ್ಲ ಕೂತ್ಕೊಂಡು ಸ್ವಲ್ಪ ಡ್ರಿಂಕ್ಸ್ ಎಲ್ಲ ಮಾಡ್ತಾರೆ, ಅದೆಲ್ಲ ಇರಬೇಡ ಇಲ್ಲಿ. ಸ್ವಲ್ಪ ಅದು ನೋಡ್ಕೊಂಡು ಇದೆ ಚೆನ್ನಾಗಿದೆ. ಪೊಲೀಸ್ ರೌಂಡ್ ಬರಬೇಕು, ಇಲ್ಲಿ ರೌಂಡ್ಸ್ ಮಾಡಬೇಕು, ಸ್ವಲ್ಪ ಚೆನ್ನಾಗಿದೆ.
ಮತ್ತೋರ್ವ ಸ್ಥಳೀಯ ನಿವಾಸಿ ಅನಂತರಾಮ್, ಇಂತಹ ಪಕ್ಷಿಗಳು ಇಲ್ಲಿಗೆ ಬಂದಿರುವುದೇ ವಿಶೇಷ. ಇಂತಹ ಅವಕಾಶವನ್ನು ಜಿಲ್ಲಾಡಳಿತ ಬಳಸಿಕೊಂಡು ಶಾಲಾ ಮಕ್ಕಳಿಗೆ ಈ ಹಕ್ಕಿಗಳನ್ನು ಪರಿಚಯಿಸಬೇಕು. ಅಲ್ಲದೆ ಪಕ್ಷಿ ಪ್ರೇಮಿಗಳಿಗೆ ಇದು ಒಂದು ಅಧ್ಯಯನ ತಾಣವಾಗಿ ಮಾರ್ಪಾಡಾಗಬೇಕು ಎಂದು ಹೇಳಿದರು.
ಅವ್ರ ಮೂಲಕ ಆ ಮಕ್ಕಳಿಗೆ ಆ ಪಕ್ಷಿಗಳ ಬಗ್ಗೆ ಪರಿಚಯ ಮಾಡಿಸುವಂತ ಒಂದು ಪ್ರಯತ್ನ ಮಾಡ್ದಂತಂದ್ರೆ ಆ ಮಕ್ಕಳಿಗೆ ಅರಿವು ಮೂಡಿಸುತ್ತೆ. ಮತ್ತು ಇದೊಂದು ಕೆಜಿಎಫ್ ಕಳೆದ ಒಂದು 3 ತಿಂಗಳಲ್ಲಿ ಅವರು ಎಷ್ಟೋ ಲಕ್ಷಾಂತರ ಜನ ವಿದ್ಯಾರ್ಥಿಗಳು, ಸಾರ್ವಜನಿಕರು ಅಲ್ಲಿ ಬಂದಾಗ ಆ ಕೆಜಿಎಫ್ ನಲ್ಲಿ ಒಂದು ಆರ್ಥಿಕ ಚಟುವಟಿಕೆಗಳು ಕೂಡ ಇಂಪ್ರೂವ್ ಆಗುತ್ತೆ.
ಪಕ್ಷಿ ಪ್ರೇಮಿ ವಿಎಸ್ ಶಾಸ್ತ್ರಿ, ಚಳಿಗಾಲದ ಅವಧಿಯಲ್ಲಿ ಯುರೋಪ್ನ ಚಳಿ ತಡೆಯಲಾರದೆ ಈ ಪಕ್ಷಿಗಳು ಭಾರತಕ್ಕೆ ಬರುತ್ತವೆ. ನಂತರ ಅವುಗಳು ಸಂತಾನೋತ್ಪತ್ತಿ ಮಾಡಿಕೊಂಡು ಅದೇ ಮಾರ್ಗವಾಗಿ ವಾಪಸ್ ಹೊರಡುತ್ತವೆ ಎಂದರು.
ಥರ ಬರುತ್ತೆ. ನಮ್ಮಲ್ಲಿ ಸ್ವಲ್ಪ ಟೆಂಪರೇಚರ್ ಜಾಸ್ತಿ ಇರುತ್ತೆ, 30ರಿಂದ 40 ಡಿಗ್ರಿವರೆಗೂ ಇರುತ್ತೆ. ಅದು ಹೆಚ್ಚು ಕಾವು ಕೊಡಬೇಕಾದ ಅವಶ್ಯಕತೆ ಇಲ್ಲ, ಈ ಥರ ಎಲ್ಲ. ಸೊ ಅದು ಮಡಿ ಮಾಡಿದ ನಂತರ ಮತ್ತೆ ವಾಪಸ್ ಹೋಗೋದು. ವಾಪಸ್ ಹೋಗೋದು ಯಾವಾಗ? ಮತ್ತೆ ವಾಣಿಜ್ಯ ಮಾರುತಗಳು ಮತ್ತೆ ನಾರ್ತ್ ಈಸ್ಟರ್ನ್ ಮಾನ್ಸೂನ್ ಮತ್ತೆ ರಿವರ್ಸ್ ಆಗುತ್ತೆ ನೋಡಿ. ಆವಾಗ ಅದೇ ಕರೆಂಟ್ನಲ್ಲಿ ಮತ್ತೆ ಅದು ಆಫ್ರಿಕಾದ ಕಡೆಗೆ ಹೋಗುತ್ತೆ.